ಕೋಲಾರದ ಪ್ರಸಿದ್ಧಿ ಮತ್ತು ಪುರಾತನ ದೇವಾಲಯಗಳು ಒಂದಾದಂತಹ ದಕ್ಷಿಣ ಮೂರ್ತಿ ಮತ್ತು ಪರಶುರಾಮ ಇರುವ ಏಕೈಕ ದೇವಸ್ಥಾನ ಇದಾಗಿದ್ದು ಸಾಕಷ್ಟು ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡುತ್ತಾರೆ ಮೊದಲನೆಯದಾಗಿ ಈ ಪರಶುರಾಮ್ ದೇವಸ್ಥಾನದಲ್ಲಿ ಮೊದಲನೆಯದಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು ನಾವು ಯಾವ ಒಂದು ಪೂಜೆ ಮಾಡಿದ್ರೆ ಫಸ್ಟ್ ಮೊದಲ ಪೂಜೆ ಗಣಪತಿಗೆ ಆ ನಂತರ ಎಲ್ಲ ದೇವರಿಗೂ ನಾವು ಪೂಜೆ ಮಾಡ್ತೀವಿ ಫಸ್ಟ್ ಇಲ್ಲಿ ಗಣಪತಿನ ಆರಾಧನೆ ಮಾಡಿಕೊಂಡು ಇಲ್ಲಿ ಗಣಪತಿಗೆ ಸಂಕಷ್ಟ ಚೌತಿ ವಿಶೇಷ ಪೂಜೆ ನಡೀತದೆ ಮತ್ತು ಗಣಪತಿ ಅಪತಿಸಲಿ ಸ್ವಾಮಿಗೆ ವಿಶೇಷವಂತ ಪೂಜೆ ನಡೀತದೆ ಮತ್ತೆ ಇಲ್ಲಿ ಅನಾದಿ ಕಾಲದಿಂದ ಬಂದಿರುವಂಥ ಪರಶುರಾಮ ಸ್ವಾಮಿ ನೀವು ನೋಡ್ಬೋದು ಕಾಲೇ ಅನಾದಿ ಕಾಲದಿಂದ ಬಂದಿರುವಂಥ ಪರಶುರಾಮ ಸ್ವಾಮಿ ಶತಶೃಂಗ ಸಮೀಪೆ ಪರಶುರಾಮ ಕ್ಷೇತ್ರ ದಂಡುಣ್ಯೆ ಕೋಲಾಹಲಪುರಾದೀಶ್ವರಿ ಅಂತ ಆ ಕೋಲಾರಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ಕೆರೆ ಕಟ್ಟೆ ಮೇಲೆ ನಿಂತ್ಕೊಂಡಿದ್ದಾರೆ ಆ ಕೋಲಾರಮನವ್ರನ್ನ ಏನು ಪ್ರತಿಷ್ಠಾಪನೆ ಮಾಡ್ತಾರೆ ಅಂತಂದ್ರೆ ಆ ಪರಶುರಾಮ ಸ್ವಾಮಿ ಮಾತೃಶಾಪ ಮಾತೃ ಶಿರಸ್ಸೇಜನೆ ಮಾಡಿರ್ತಾರೆ ಆ ಶಾಪನ ನಿವೃತ್ತಿಗೋಸ್ಕರ ದಿಸಕ್ಕೊಂದು ಶಕ್ತಿ ದೇವಸ್ಥಾನ ಕಟ್ಟಬೇಕಂತೆ ಅಂತ ಇಲ್ಲ ಅಂದ್ರೆ ತನ್ನ ತಿನ್ನೋ ಅನ್ನ ಎಲ್ಲ ಉಳುಗಳಾಕ್ ಕಡತಂತೆ ಮಾತೃಶಾಪ ಅದಕ್ಕೋಸ್ಕರ ಅಮ್ಮನವ್ರನ್ನ ಕೋಲಾರಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ಕೆರೆ ಕಟ್ಟೆ ಮೇಲೆ ನಿಂತ್ಕೊಂಡಿದ್ದಾರೆ ಯಾರು ಪ್ರತಿಷ್ಠಾಪನೆ ಮಾಡುವಂಥ ವಿಗ್ರಹ ಅಲ್ಲ ತ್ರೇತಾಯುಗದಿಂದ ದಿಂದ ಬಂದಿರುವಂತಹ ವಿಗ್ರಹ ಇದು ಆ ಸ್ವಾಮಿನೇ ಶಿಲೆ ಆಗಿದ್ದಾರೆ ಆ ಸ್ವಾಮಿನಿ ಕೆರೆ ಕಟ್ಟೆ ಮೇಲೆ ನಿಂತ್ಕೊಂಡಿದ್ದಾರೆ ನೀವು ನೋಡ್ಬೋದು ಹಿಂದ್ಗಡೆ ಅಂತ ಹಳೆ ವಿಗ್ರಹ ಇದೆ ಈ ಹತ್ತು ವರ್ಷ ನಂತರ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಇಲ್ಲಿ ಗಣಪತಿ ಪರಶುರಾಮ ಸ್ವಾಮಿ ತಕ್ಷಣಾಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಈ ಸ್ವಾಮಿಯನ್ನ ಯಾರು ಆರಾಧನೆ ಮಾಡ್ತಾರೆ ಶತ್ರು ಭಯ ಅನ್ನೋದು ಇರಲ್ಲ ಈ ಸ್ವಾಮಿಗೆ ಶನಿವಾರಕ್ಕೂ ಅಂತ ವಿಶೇಷ ಪೂಜೆ ಮೊದಲ ಕಾಲದಲ್ಲಿ ಈ ಸ್ವಾಮಿನ ಶೈಲಿ ಪರಶುರಾಮ ಸ್ವಾಮಿ ಇಲ್ಲಿ ದರ್ಶನ ಮಾಡಿಕೊಂಡು ಈ ಯಾತ್ರಕ್ಕೆ ಹೋಗ್ತಾ ಇದ್ದಂತೆ ಯಾತ್ರ ಸುಗಮವಾಗಿರಲಿ ಈ ತಿರ್ತಿ ಕಡೆ ದರ್ಶನ ಮಾಡ್ಕೊಂಡು ಹೋಗುವ ಈ ಸ್ವಾಮಿನ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು ಅನಾದಿ ಈ ಸ್ವಾಮಿ ಇಲ್ಲಿ ಸೌದತ್ತಿಯಲ್ಲಿ ಕೂಡ ನೀವು ನೋಡ್ಬೋದು ಅಲ್ಲಿ ಅಮ್ಮನವರ ಶಿರಾ ಮಾತ್ರ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ ಕೋಲಾರದಲ್ಲಿ ಕೋಲಾರಮ್ಮನವನ್ನ ಪ್ರತಿಷ್ಠಾಪನೆ ಮಾಡಿ ಸ್ವಯಂ ಆತನೇ ಬಂದು ಇಲ್ಲಿ ನಿಂತ್ಕೊಂಡಿದ್ದಾರೆ ಪರಶುರಾಮ ಸ್ವಾಮಿ ದಕ್ಷಿಣ ಮೂರ್ತಿ ಅಂತ ನೀವು ಗುರುಬಲ ಜಾತ್ರದಲ್ಲಿ ಗುರುಬಲ ಇಲ್ದಿರೋರು ಮತ್ತೆ ಮದುವೆ ಆಗಿಲ್ದಿರೋರು ಸಂತಾನ ಇದ್ರೆ ಈ ದಕ್ಷಿಣಾ ಮೂರ್ತಿಯನ್ನು ಪೂಜೆ ಮಾಡಿದ್ರೆ ಖಂಡಿತ ಅವ್ರಿಗೆ ಫಲ ಸ್ವಾಮಿ ಕೊಟ್ಟೆ ಕೊಡ್ತಾರೆ ಅದಕ್ಕೆ ಒಂದು ಶ್ಲೋಕ ಇದೆ ಗುರುವೇ ಸರ್ವಲೋಕಾನ ಬಿಷುಜೇ ಭವರೋಗಿಣ್ ವಿದೆಯೇ ಸರ್ವ ವಿದ್ಯಾನ ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲದ್ರೂ ಅನಾರೋಗ್ಯ ಯಾರನ ಅನಾರೋಗ್ಯ ಇದ್ರು ಈ ಸ್ವಾಮಿಯನ್ನು ಆರಾಧನೆ ಮಾಡಿದ್ರೆ ಇಲ್ಲಿ ಹನ್ನೆರಡು ವಾರ ಇಪ್ಪತ್ನಾಲ್ಕು ವಾರ ನಲವತ್ತೆಂಟು ವಾರ ಸ್ವಾಮಿಗೆ ಕಡಲೆ ಹಾರ ಹಾಕ್ತಾರೆ ಭಕ್ತರು ಬಂದು ಕಡ್ಲೆ ಹಾಕಿದ್ರೆ ಅವ್ರ ಇಷ್ಟಾರ್ಥಿಗಳು ಏನಿದ್ರು ಸ್ವಾಮಿ ಪರಿಹಾರ ಮಾಡಿಕೊಡ್ತಾರೆ ಪ್ರತಿ ಗುರುವಾರ ಸ್ವಾಮಿಗೆ ವಿಶೇಷ ಪೂಜೆ ನಡೀತದೆ ಮತ್ತೆ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಅಂತ ಸ್ವಾಮಿಗೆ ಇಲ್ಲಿ ಪೂಜೆ ಮಾಡ್ತೀರಿ ನಾಲ್ಕನೇ ಗುರುವಾರ ಮತ್ತೆ ಗುರು ಪೌರ್ಣಮಿ ಅಂತೂ ಸ್ವಾಮಿಗೆ ವಿಶೇಷ ಪೂಜೆ ನಡೀತದೆ ಈ ಸ್ವಾಮಿಯನ್ನು ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಗುರುಬಲ ಇಲ್ಲದಿರೋರು ಈ ಸ್ವಾಮಿನ ಆರಾಧನೆ ಮಾಡಿದಾಗ ಯಾವ ದೋಷಗಳು ಬರಲ್ಲ ಜಾತಕದಲ್ಲಿ ಅದಕ್ಕೆ ಗುರು ದಕ್ಷಿಣಾಮೂರ್ತಿಯನ್ನು ಪೂಜೆ ಮಾಡ್ತಾರೆ ನಾವು ಎಲ್ಲೋ ಹೋಗಿ ಪೂಜೆ ಮಾಡ್ತೀರಿ ನಮ್ಮ ಕೋಲಾರದಲ್ಲೇ ದಕ್ಷಿಣಾಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಹತ್ತು ವರ್ಷ ನಂತರ ಇಲ್ಲಿ ಸ್ವಾಮಿಗೆ ವಿಶೇಷವಾದಂತಹ ಪೂಜೆ ನಡೀತಾ ಇದೆ ಅನಾರೋಗ್ಯ ಯಾರನ ಅನಾರೋಗ್ಯ ಇದ್ರು ಈ ಸ್ವಾಮಿಯನ್ನು ಆರಾಧನೆ ಮಾಡಿದ್ರೆ ಇಲ್ಲಿ ಹನ್ನೆರಡು ವಾರ ಇಪ್ಪತ್ನಾಲ್ಕು ವಾರ ನಲವತ್ತೆಂಟು ವಾರ ಸ್ವಾಮಿಗೆ ಕಡಲೆಹಾರ ಹಾಕ್ತಾರೆ ಭಕ್ತರು ಬಂದು ಕಡಲೆ ಹಾರ ಹಾಕಿದ್ರೆ ಅವ್ರ ಇಷ್ಟಾರ್ಥಗಳು ಏನೂ ಸ್ವಾಮಿ ಪರಿಹಾರ ಮಾಡಿಕೊಡ್ತಾರೆ ಪ್ರತಿ ಗುರುವಾರ ಸ್ವಾಮಿಗೆ ವಿಶೇಷ ಪೂಜೆ ನಡೀತದೆ ಮತ್ತೆ ಕಾರ್ತೀಕ ಮಾಸದಲ್ಲಿ ದೀಪೋತ್ಸವ ಅಂತ ಸ್ವಾಮಿಗೆ ಇಲ್ಲಿ ಪೂಜೆ ಮಾಡ್ತೀರಿ ನಾಲ್ಕನೇ ಗುರುವಾರ ಮತ್ತೆ ಅಂತ ಸ್ವಾಮಿಗೆ ವಿಶೇಷ ಪೂಜೆ ನಡೀತದೆ ಈ ಸ್ವಾಮಿಯನ್ನು ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಗುರುಬಲ ಇಲ್ಲಿರೋರು ಈ ಸ್ವಾಮಿನ ಆರಾಧನೆ ಮಾಡಿದ್ರೆ ಯಾವ ದೋಷಗಳು ಬರಲ್ಲ ಜಾತಕದಲ್ಲಿ ಅದಕ್ಕೆ ಗುರು ದಕ್ಷಿಣಾಮೂರ್ತಿಯನ್ನ ಪೂಜೆ ಮಾಡ್ತಾರೆ ನಾವು ಎಲ್ಲೋ ಹೋಗಿ ಪೂಜೆ ಮಾಡ್ತೀರಿ ನಮ್ಮ ಕೋಲಾರದಲ್ಲೇ दक्षिणामूर्तियन प्रतिष्ठापनामें हूं वर्ष ना स्वामी के पूजे नड़ीता है सोमाग्नि सूराग्नि लोजिताय महा नग्न भजा महापंचवत्रा महासदाशिवाय महाविश्वेश्वराय महागणाधीताय नम प्रणा महादुर्दर्शवे नहाय नहाय महाकिन महाकृतवासुंकुराताय नहाय

ಇಲ್ಲಿ ಸಾಕಷ್ಟು ಜನ ಬೇರೆ ಬೇರೆ ಕಡೆಯಿಂದ ಬಂದು ತಮ್ಮ ಅರಿಕೆಗಳನ್ನ ತೀರಿಸ್ಕೊಳ್ತಾರೆ ನೀವು ಕೋಲಾರದವರಾಗಿದ್ರೆ ಈ ಒಂದು ದೇವಸ್ಥಾನಕ್ಕೆ ಯಾರೆಲ್ಲ ಭೇಟಿ ಕೊಟ್ಟಿದ್ರ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ ಈ ಒಂದು ದೇವಸ್ಥಾನದ ಬಗ್ಗೆ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಹಂಚಿಕೊಳ್ಳಿ ಇದರಿಂದ ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ ನಮಸ್ಕಾರ ಓಂ ದಕ್ಷಿಣ ನಮಃ